ಕಣ್ಣಿನ ಭಾಗಗಳು ಯಾವುವು ಮತ್ತು ಅವುಗಳ ಕಾರ್ಯ ಏನು ಅಂತ ತಿಳಿದುಕೊಳ್ಳೋಣ. ಕಣ್ಣುಗುಡ್ಡೆಯ ಅತ್ಯಂತ ಹೊರಪದರೇನಿದೆಯಲ್ಲ, ಇದು ಸ್ಲೀರಾ ಅಂತ ಹೇಳ್ತೀವಿ. ಇದು ಕಣ್ಣುಗುಡ್ಡೆಯ ರಕ್ಷಣೆ ಮಾಡುತ್ತೆ. ಇನ್ನು ಈ ಭಾಗ, ಇದನ್ನು ಕಾರ್ನಿಯಾ ಅಂತ ಹೇಳ್ತೀವಿ. ಕಾರ್ನಿಯಾ ಏನಿದೆಯಲ್ಲ, ಇದು ಕಣ್ಣುಗುಡ್ಡೆಯ ಮುಂಭಾಗದಲ್ಲಿ ಈ ಭಾಗದಲ್ಲಿ ಪಾರದರ್ಶಕ ಉಬ್ಬನ್ನು ಉಂಟುಮಾಡುತ್ತೆ. ಇದು ಒಂದು ತೆಳುವಾದ ಪೊರೆ. ಈ ಕಾರ್ನಿಯಾ ಮೂಲಕವೇನಂತಂದ್ರೆ ಬೆಳಕು ಕಣ್ಣನ್ನು ಪ್ರವೇಶಿಸುತ್ತೆ. ಕಾರ್ನಿಯಾ ಹಿಂಭಾಗದಲ್ಲಿ ಈ ಸ್ಥಳದಲ್ಲಿ ಐರಿಸ್ ಅಥವಾ ವರ್ಣಪಟಲ ಎಂಬ ರಚನೆ ಇದೆ. ಇದು ಕಡು ಕಪ್ಪಾದ ಸ್ನಾಯುಗಳ ಒಂದು ಪದರವಾಗಿದ್ದು ಕಣ್ಣಿನ ಪಾಪೆಯ ಗಾತ್ರ ನಿಯಂತ್ರಿಸುತ್ತೆ. ಆಮೇಲೆ ಕಣ್ಣಿನ ಬಣ್ಣಕ್ಕೂ ಈ ವರ್ಣಪಟಲವೇ ಕಾರಣ. ಇಲ್ಲಿ ವರ್ಣ ಅಂತಂದ್ರೆ ಬಣ್ಣ, ಇದು ಬಣ್ಣ ಹೊಂದಿರತಕ್ಕಂಥ ಪದರು. ಇನ್ನು ಈ ಭಾಗ, ಇದನ್ನು ನಾವು ಪಾಪೆ ಅಂತ ಹೇಳ್ತೀವಿ. ಇಲ್ಲಿ ನೀವು ನೋಡ್ಬೋದು, ಇದು ಏನ್ ಮಾಡುತ್ತೆ ಅಂತಂದ್ರೆ ಕಣ್ಣಿನೊಳಗೆ ಪ್ರವೇಶಿಸ್ತಕ್ಕಂಥ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುತ್ತೆ. ಮಸೂರ ಅಂದ್ರೆ ಲೆನ್ಸ್, ಈ ಭಾಗ ಏನ್ ಮಾಡುತ್ತೆ ಅಂತಂದ್ರೆ ಬೆಳಕಿನ ಕಿರಣವನ್ನು ವಕ್ರೀಭವನಗೊಳಿಸಿ ಇದು ಕಣ್ಣಿನ ಹೊಂದಾಣಿಕೆ ಉಂಟು ಮಾಡುತ್ತೆ ಮತ್ತು ವಸ್ತುವಿನ ತಲೆ ತೆಳಗಾಗಿರ್ತಕ್ಕಂಥ ಪ್ರತಿಬಿಂಬ ಮತ್ತು ಸತ್ಯ ಪ್ರತಿಬಿಂಬ ಅದನ್ನು ಅಕ್ಷಿಪಟಲದ ಮೇಲೆ, ಇಲ್ಲಿ ರೆಟಿನಾ ಮೇಲೆ ಇದು ಉಂಟು ಮಾಡುತ್ತೆ. ಆಮೇಲೆ ಇಲ್ಲಿ ಸೀಲಿಯರಿ ಸ್ನಾಯುಗಳು ಇವು ಏನ್ ಮಾಡುತ್ತವೆ ಅಂತಂದ್ರೆ ಮಸೂರವು ತನ್ನ ಸ್ಥಾನದಲ್ಲಿರುವಂತೆ ಇವು ಹಿಡಿದಿಟ್ಕೊಳ್ಳುತ್ತವೆ. ಇಲ್ಲಿ ನೀವು ನೋಡ್ಬೋದು, ಇವು ಸೀಲಿಯರಿ ಸ್ನಾಯುಗಳು. ಈ ಭಾಗದಲ್ಲಿ ಅಕ್ಷಿಪಟಲ ಅಥವಾ ರೆಟಿನಾ ಅಂತ ಹೇಳ್ತೀವಿ, ಇದು ಕಂಡುಬರುತ್ತೆ. ಇದು ಏನ್ ಕೆಲಸ ಮಾಡುತ್ತೆ ಅಂದ್ರೆ ಅಗಾಧ ಸಂಖ್ಯೆಯ ಬೆಳಕಿನ ದೃಶ್ಯಗ್ರಾಹಕ ಕೋಶಗಳ ತೆಳು ಪರದೆಯನ್ನು ಹೊಂದಿದೆ ಇದು. ಇದರಲ್ಲಿ ದ್ವಿತಿ ಸಂವೇದಿ ಕೋಶಗಳಾದ ರಾಡ್ ಕೋಶಗಳು ಮತ್ತು ಕೋನ್ ಕೋಶಗಳು ಕಂಡುಬರುತ್ತವೆ. ಈ ರೀತಿಯಾಗಿ ನೀವು ನೋಡ್ಬೋದು ಇಲ್ಲಿ ಇವು ಕೋನ್ ಕೋಶಗಳು. ಇವು ಏನಂತಂದ್ರೆ ಬಣ್ಣ ಇರ್ಲಾರ್ದೆ ಏನಂತಂದ್ರೆ ರಾಡ್ ಕೋಶಗಳು. ಇವೇನ್ ಮಾಡುತ್ತವೆ? ರಾಡ್ ಕೋಶಗಳು ಏನ್ ಮಾಡುತ್ತವೆ? ಇವು ಮಂದ ಬೆಳಕನ್ನು ಗ್ರಹಿಸುತ್ತವೆ. ಆದ್ರೆ ಇವು ಬಣ್ಣಗಳನ್ನು ಇವು ಗುರುತಿಸ್ಲಿಕ್ಕೆ ಸಾಧ್ಯವಿಲ್ಲ. ಆದ್ರೆ ಕೋನ್ ಕೋಶಗಳೇನಿದಾವಲ್ಲ, ಇವು ಏನ್ ಮಾಡುತ್ತವೆ? ಪ್ರಕಾಶಮಾನವಾದ ಬೆಳಕನ್ನು ಗ್ರಹಿಸಿ ಬಣ್ಣಗಳನ್ನು ಕೂಡ ಇವು ಗುರುತಿಸುತ್ತವೆ. ಈ ಹಳದಿ ಪ್ರದೇಶ ಅಂದ್ರೇನು? ಇಲ್ಲೇನಾಗುತ್ತೆ? ಇದೇನ್ ಕೆಲಸ ಮಾಡುತ್ತೆ? ಹಳದಿ ಪ್ರದೇಶ ಅಂದ್ರೆ ಇಲ್ಲಿ ಕೋನ್ ಕೋಶಗಳ ಸಂಖ್ಯೆ ಏನಂತಂದ್ರೆ ಹೆಚ್ಚಾಗಿ ಕಂಡುಬರುತ್ತವೆ. ಕೋನ್ ಕೋಶಗಳಂತಂದ್ರೆ ಏನರ್ಥ ಇಲ್ಲಿ? ನಾವು ಇವಾಗ ತಾನೇ ಜಸ್ಟ್ ತಿಳ್ಕೊಂಡ್ವಿ ಏನಂತಂದ್ರೆ ಇದು ಕೋನ್ ಕೋಶಗಳು ಏನ್ ಮಾಡುತ್ತವೆ? ಪ್ರಕಾಶಮಾನವಾದ ಬೆಳಕನ್ನು ಗ್ರಹಿಸಿ ಬಣ್ಣವನ್ನು ಕೂಡ ಗುರುತಿಸುತ್ತವೆ. ಆದ್ದರಿಂದ ಈ ಭಾಗ ಏನಂತಂದ್ರೆ ನಾವು ನೋಡಲು ಸಾಧ್ಯವಾಗಿರ್ತಕ್ಕಂಥ ಯಾವುದೇ ವಸ್ತುಗಳನ್ನು ನೋಡ್ಬೇಕಾದ್ರೆ ಈ ಭಾಗದಲ್ಲಿ ಪ್ರತಿಬಿಂಬ ಬೀಳ್ಬೇಕು. ಇದನ್ನೇ ನಾವು ಹಳದಿ ಪ್ರದೇಶ ಅಂತ ಹೇಳ್ತೀವಿ. ಆಮೇಲೆ ಇದು ಬ್ಲೈಂಡ್ ಸ್ಪಾಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಇದನ್ನ ಅಂಧ ಪ್ರದೇಶ ಅಂತ ಹೇಳ್ತೀವಿ ನಾವು. ಈ ಪ್ರದೇಶದಲ್ಲಿ ಬೀಳ್ತಕ್ಕಂಥ ಪ್ರತಿಬಿಂಬದ ಅರಿವು ನಮಗೆ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತಂದ್ರೆ ಈ ಪ್ರದೇಶದಲ್ಲಿ ರಾಡ್ ಕೋಶಗಳು ಮತ್ತು ಕೋನ್ ಕೋಶಗಳು ಇರುವುದಿಲ್ಲ. ಆದ್ದರಿಂದ ಇದನ್ನು ಅಂಧ ಪ್ರದೇಶ ಅಂತ ಹೇಳ್ತಾರೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಜ್ಞಾನ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.